ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹಾಗೆ ಇವತ್ತು ನೋಡ್ತಾ ಇರ್ಬೋದು, ನಾವು ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಬಾಗಿನ ಅಂತ ಏನು ಕೊಡ್ತೀವಿ ನೋಡಿ, ನಮ್ಮ ಕಡೆ ಮಡ್ಲಕ್ಕಿ ಹಾಕೋದು ಅಂತ ಹೇಳ್ತೀವಿ. ಸೊ ಅದೇ ಇವತ್ತು ನಡೀತಾ ಇದೆ. ಸೊ ಕೆಲವೊಂದು ಕಡೆ ಕೆಲವೊಂದು ಊರುಗಳಲ್ಲಿ ಕೆಲವೊಂದು ರೀತಿಯಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಇದನ್ನು ಏನು ಸಂಪ್ರದಾಯಗಳು ಅವ್ರದ್ದೇ ಆದಂಥ ಸಂಪ್ರದಾಯಗಳಿರುತ್ತೆ, ಆ ಥರ ಫಾಲೋ ಮಾಡ್ತಾರೆ. ಸೊ ನಮ್ಮ ಕಡೆ ಏನಪ್ಪ ಅಂದರೆ ತೀರ ಸಿಂಪಲ್ಲಾಗಿ ಮಾಡ್ತೀವಿ. ಕೆಲವೊಂದು ಕಡೆ ಮರದಲ್ಲಿ ಬಾಗಿನ ಅಂತ ಎಲ್ಲವನ್ನು ತುಂಬಿ ಕೊಡುವಂಥ ಪದ್ಧತಿ ಇರುತ್ತೆ. ಹಾಗೆ ಇದು ಗೌರಿ ಗಣೇಶ ಹಬ್ಬ ಏನು ಬರುತ್ತೆ ಅದಕ್ಕಿಂತ ಮುಂಚೆನೇ ಅವ್ರ ಮನೆಗೆ ಹೋಗಿ ಕೊಟ್ಟು ಬಾಗಿನ ಕೊಟ್ಟು ಹಬ್ಬಕ್ಕೆ ಬನ್ನಿ ಅಂತ ಕರೆದು ಬರುವಂಥ ಸಂಪ್ರದಾಯ ಕೂಡ ಇರುತ್ತೆ. ಸೊ ನಮ್ಮ ಊರ ಕಡೆ ಏನಪ್ಪ ಅಂದರೆ ನಾವು ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದಿಲ್ಲ. ಸೊ ಏನಪ್ಪ ಅಂದರೆ ನಮ್ಮ ಊರ ಕಡೆ ಸಿಂಪಲಾಗಿ ಮಾಡುವಂಥದ್ದು. ಸೊ ನಮ್ಮ ಕಡೆ ಆ ಮರದಲ್ಲಿ ಇಟ್ಟು ಬಾಗಿನ ಕೊಡೋದು ಅದನ್ನೆಲ್ಲ ಫಾಲೋ ಮಾಡಿಲ್ಲ ಯಾವತ್ತೂ. ಸೊ ಹಾಗಾಗಿ ಈ ರೀತಿ ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕ್ಕೊಂಡು ಅದರಲ್ಲಿ ಎಲೆ ಅಡಿಕೆ ಅಥವಾ ಅರಿಶಿನ ಕುಂಕುಮ ಮತ್ತು ಹಣ್ಣು ಹಾಗೆ ಕೊಬ್ಬರಿ ಹಾಗೆ ಒಂದು ಬೆಲ್ಲದಚ್ಚು ಇದನ್ನು ಹಾಕ್ಕೊಂಡು ಮಡ್ಲಕ್ಕಿನ ಹಾಕುವಂಥದ್ದು. ಸೊ ನಮ್ಮ ಕಡೆ ಇದನ್ನೇ ಫಾಲೋ ಮಾಡ್ತಾ ಇರೋದು. ಹಾಗೆ ನಮ್ಮ ಕಡೆ ಗೌರಿ ಹಬ್ಬಕ್ಕೆ ಗೌರಿ ಗಣೇಶ ಹಬ್ಬದ ದಿನವೇ ನಮ್ಮ ಕಡೆ ಕೊಡಲ್ಲ. ಸೊ ನಮ್ಮ ಕಡೆ ಏನಪ್ಪ ಅಂದರೆ ಅದೆಲ್ಲ ಆಗಿ ಊರುಗಳಲ್ಲಿ ಮಾರಮ್ಮ ನಾಗಪ್ಪ ಅಂತ ಹಬ್ಬ ಮಾಡ್ತೀವಿ. ಆಗೆಲ್ಲ ಹೆಣ್ಮಕ್ಳು ಎಲ್ಲ ಮನೆಗೆ ಬಂದಿರ್ತಾರೆ. ಸೊ ಆ ಒಂದು ಹೊರಡುವಂಥ ಹಬ್ಬ ಎಲ್ಲ ಮುಗಿಸ್ಕೊಂಡು ಅವ್ರು ಊರಿಗೆ ಹೊರಡ್ತಾರಲ್ವ, ಸೊ ಆ ಒಂದು ಟೈಮಲ್ಲಿ ಮಡ್ಲಕ್ಕಿ ಅಂತ ಮಡಿಲು ತುಂಬಿಸಿ ಕಳಿಸುವಂಥ ಶಾಸ್ತ್ರಗಳು ನಮ್ಮ ಕಡೆ ಫಾಲೋ ಮಾಡುವಂಥದ್ದು. ಹಾಗೆ ಇಲ್ಲ ಅಂದರೆ ನಮ್ಮ ಕಡೆ ದೀಪಾವಳಿ ಟೈಮಲ್ಲಿ ಸೊ ಗೌರಮ್ಮ ಹಬ್ಬ ಅಂತ ಮಾಡ್ತಾರೆ. ಸೊ ಆ ಒಂದು ಟೈಮಲ್ಲಿ ನಮ್ಮ ಕಡೆ ಈ ರೀತಿ ಮಡ್ಲಕ್ಕಿನ ಹಾಕುವಂಥ ಪದ್ಧತಿಗಳು ನಮ್ಮ ಕಡೆ ಇರುವಂಥದ್ದು. ಸೊ ಈ ಥರ ನಾವು ಫಾಲೋ ಮಾಡೋವಂಥದ್ದು. ಸೊ ಸುಮಾರು ಊರುಗಳಲ್ಲಿ ಸುಮಾರು ಬೇರೆ ಬೇರೆ ಪದ್ಧತಿಗಳನ್ನ ಫಾಲೋ ಮಾಡ್ತಾರೆ, ಬೇರೆ ಬೇರೆ ರೀತಿಯೇ ಫಾಲೋ ಮಾಡ್ತಾರೆ ಅಂತಲೇ ಹೇಳ್ಬೋದು, ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಕಡೆ ಇದೇ ರೀತಿಯೇ ಮಾಡೋದು. ಸೊ <clears throat> ಮುಂಚಿತನೇ ಸಾರಿ ಎಲ್ಲ ಕೊಡ್ಸಿರ್ತೀವಿ, ಇಲ್ಲಾಂದರೆ ದುಡ್ಡನ್ನೇ ಕೊಟ್ಬಿಡ್ತೀವಿ ತಗೊಳ್ಳಿ ಅಂತ. ಈ ಥರ ನಮ್ಮ ಕಡೆ ಮಾಡೋವಂಥದ್ದು, ನಮ್ಮ ಕಡೆ ಫಾಲೋ ಮಾಡೋವಂಥದ್ದು. ಸೊ ಈ ರೀತಿ ಸೊ ಅದೆಲ್ಲ ಬಾಗಿಣ ತಗೊಂಡು ಅವರು ಹೊರಟರು ನಮ್ಮ ಅಕ್ಕವರು. ಸೊ ಅಲ್ಲಿಂದ ನಾವು ಈಗ ಹಬ್ಬದ ದಿನ ಬಂದಿರಲಿಲ್ಲ. ಸೊ ಹಾಗಾಗಿ ಇವಳು ನಾಗಪ್ಪನ ಮಾಡಿರಲಿಲ್ಲ, ಅವತ್ತಿನ ದಿನ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಇವತ್ತು ಬಂದು ಇಲ್ಲಿ ನಾಗಪ್ಪನ ಮಾಡಬೇಕಿತ್ತು. ಸೊ ಅವಳು ಮಾಡಿರಲಿಲ್ವಲ್ಲ, ಸೊ ಹೇಗೂ ಈಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಾಗಾಗಿ ಇವಳು ನಾಗಪ್ಪನ ಬೇರೆ ಮಾಡಿರಲಿಲ್ವಲ್ಲ, ಹಾಗಾಗಿ ನಾಗಪ್ಪನ ಮಾಡ್ಕೊಂಡು ಬರೋಣ ಅಂತ ಅವಳು ಕೂಡ ಬಂದಳು. ನಾವು ಕೂಡ ದೇವಸ್ಥಾನಕ್ಕೆ, ನಾನು ಕೂಡ ಬಂದಿರಲಿಲ್ಲ ಈ ವರ್ಷ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡು ನಾನು ಕೂಡ ಬಂದೆ. ಜೊತೆಗೆ ಅವಳು ಕೂಡ ನಾಗಪ್ಪನ ಮಾಡಿದ್ಲು, ನಾವು ಕೂಡ ಹೇಗಿದ್ರು ಬಂದಿದ್ದೀವಿ ಅಲ್ವಾ. ಸೊ ಮತ್ತೊಂದು ಸಾರಿ ಕೈ ಮುಗಿದು ಹಾಲು ತುಪ್ಪ ಬಿಟ್ಟು ಸೊ ಈಗ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ, ಅದು ಕೂಡ ಮೊನ್ನೆ ಹಬ್ಬದಲ್ಲಿ ಆರತಿನ ಬೆಳಗಿರಲಿಲ್ಲ ಅವರು. ಸೊ ನಮ್ಮ ಮನೆಯಲ್ಲಿ ಬೆಳಗಿದ್ವಿ. ಸೊ ಹಾಗಾಗಿ ಅವರು ಇವಾಗ ಆರತಿನ ಬೆಳಗಿ ಪೂಜೆನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಸೊ ಹಾಗಾಗಿ ಈಗ ಪೂಜೆನ ಮಾಡ್ತಾ ಇರೋವಂಥದ್ದು. ಸೊ ಈಗ ಫಸ್ಟು ನಾಗಪ್ಪನ ಪೂಜೆ ಎಲ್ಲ ಮಾಡ್ಕೊಬಂದು ಈಗ ಅಲ್ಲೇ ಉತ್ತಕ್ಕೆ ಪೂಜೆ ಮಾಡ್ಕೊಬಂದು ಅಲ್ಲೇ ಈಗ ಮಾರಮ್ಮನ ದೇವಸ್ಥಾನ ಅಂತ ಇದೆ. ಸೊ ಚಿಕ್ಕದಾಗಿ ಆ ದೇವಸ್ಥಾನಕ್ಕೆ ಈಗ ಪೂಜೆ ಮಾಡ್ತಾ ಇರೋಂಥದ್ದು. ಮಾರಮ್ಮ ಅಂದರೆ ಮೇಯ್ನ್ ಜಾಸ್ತಿ ತುಂಬಾ ಇಷ್ಟ ಅಂದರೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಇಟ್ಟು ಪೂಜೆ ಮಾಡಿದ್ರೆ ದೇವರು ಎದ್ದು ಬರೋ ಥರ ಅನಿಸುತ್ತೆ. ಸೊ ಆ ಥರ. ಸೊ ಹಾಗಾಗಿ ನಾವು ಕೂಡ ಬೇವಿನ ಸೊಪ್ಪನ್ನ ಕಿತ್ಕೊಂಡು ಈಗ ಪೂಜೆ ಮಾಡಿ ಆರತಿ ಎಲ್ಲ ಬೆಳಗಿದ್ರು ಅವರು. ಸೊ ಆರತಿ ಎಲ್ಲ ಮಾಡಿ ಪೂಜೆ ಮಾಡಿಕೊಂಡು ಈಗ ಕುತ್ಕೊಂಡಿದ್ದೀವಿ. ನಮ್ಮ ಪಾಪು ಕೂಡ ಇಲ್ಲೇ ಇದ್ದ, ಅಕ್ಕ ಹೋಗಿದ್ಲು, ಪಾಪುನ ಇಲ್ಲೇ ಬಿಟ್ಟು ಹೋಗಿದ್ರು. ಸೊ ಹಾಗಾಗಿ ಅವನು ಕೂಡ ನಮ್ಮ ಜೊತೆ ಬಂದಿದ್ದಾನೆ. ಹಾಗೆ ನಿಮ್ಮ ಊರ ಕಡೆ, ನಿಮ್ಮ ಮನೆ ಕಡೆ ಯಾವ ರೀತಿ ಸಂಪ್ರದಾಯನ ಫಾಲೋ ಮಾಡ್ತಾರೆ, ನಿಮ್ಮ ತವ್ರ ಮನೆ ಕಡೆಯಿಂದ ನಿಮಗೆ ಯಾವ ರೀತಿ ಬಾಗಿಣನ ಕೊಡ್ತಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ that ನನಗೂ ಕೂಡ ಗೊತ್ತಾಗತ್ತೆ ನಿಮ್ಮ ನಿಮ್ಮ ಊರ ಕಡೆ ಯಾವ್ಯಾವ ಊರ ಕಡೆಯಿಂದ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹಾಗೆ ಯಾವ್ಯಾವ ಊರ ಕಡೆ ಯಾವ್ಯಾವ ರೀತಿ ಫಾಲೋ ಮಾಡ್ತಾರೆ ಅನ್ನೋದು ಕೂಡ ನನಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಕಳೆದ ವ್ಲಾಗ್ಗಳಲ್ಲಿ ಸುಮಾರಷ್ಟು ಕಮೆಂಟ್ಸ್ನ ಮಾಡ್ತಾ ಇದ್ದೀರಾ, ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿ ಅಂತ ಹೇಳ್ತೀನಿ. ಹಾಗೆ ಸುಮಾರಷ್ಟು ಜನ ಕನೆಕ್ಟ್ ಆಗಿದ್ರು ನನಗೆ, ಅಂದರೆ ನನ್ನ ವೀಡಿಯೋಸ್ನ ನೋಡಿ, ನನ್ನ ದಿನಚರಿನ ನೋಡಿ. ಸೊ ನಮ್ಮ ಮನೇಲೂ ನಾವು ಮನೇಲಿ ನಮ್ಮ ಅಮ್ಮನ ಮನೇಲಿರುವಾಗ ನಮಗೂ ಇದೇ ಥರ ಇತ್ತು, ನಮ್ಮ ಅಮ್ಮನ ಮನೇಲಿ ಇದೇ ಥರ ಕೆಲಸ ಮಾಡ್ತಾ ಇದ್ದಿದ್ದು. ಸೊ ಹಾಗೆ ನಾವು ಕೂಡ ಇದೇ ಥರ ಇತ್ತು, ನಮ್ಮ ಮನೇಲೂ ಕೂಡ ಇದೇ ಥರ ಕೆಲಸ ಇರುತ್ತೆ. ಸಾಕಷ್ಟು ಜನ ಸಾಕಷ್ಟು ಲೈಕ್ ಕನೆಕ್ಟ್ ಆಗೋದು ಅಂತ ಹೇಳ್ತಾರಲ್ವಾ, ಸೊ ಆ ರೀತಿ ಪ್ರತಿಯೊಬ್ಬರು ಎಷ್ಟು ಜನ ಕನೆಕ್ಟ್ ಅವ್ರ ಲೈಫ್ಗೆ ಕನೆಕ್ಟ್ ಮಾಡಿಕೊಂಡು ಮೆಸೇಜ್ ಮಾಡಿದರು. ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ. ನಿಮ್ಮ ಆ ಥರ ಒಂದು ಕಮೆಂಟ್ಸ್ ನೋಡಿದಾಗ ನನಗೆ ಸಖತ್ತು ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಾರ್ಮಲ್ ಕಮೆಂಟ್ಗಿಂತ ಈ ರೀತಿ ಕನೆಕ್ಟ್ ಆಗುತ್ತಲ್ವ, ಯಾರಿಗಾದ್ರೂ ಒಬ್ಬರಿಗೆ ನಾವು ಕನೆಕ್ಟ್ ಆಗ್ತೀವಿ, ಅವರು ನಮ್ಮ ವಿಡಿಯೋ ನೋಡಿ ಅವ್ರು ಕನೆಕ್ಟ್ ಆಗ್ತಾರೆ ಅಂತ ಅಂದಾಗ ಅದಕ್ಕಿಂತ ಬೇರೆ ಒಂದು ಇಲ್ಲ ಅಂತ ನನಗನ್ಸುತ್ತೆ ಪರ್ಸ್ನಲಿ. ಸೊ ಹಾಗೆ ಸುಮಾರಷ್ಟು ಜನ ವೀಡಿಯೋಸ್ನ ನೋಡ್ತಾರೆ, ಹಾಗೆ ಸುಮಾರಷ್ಟು ಜನ ಕಮೆಂಟ್ಸ್ನ ಮಾಡಿದರು, ನಿಮ್ಮ ಊರು ಯಾವುದು ಸಿಸ್, ನಿಮ್ಮ ಊರು ಯಾವುದು ಆ ಥರ. ಸೊ ನನಗೆ ನಮ್ಮ ಊರು ಹೇಳ್ಬಾರ್ದು ಅಂತ ಏನೂ ಇಲ್ಲ. ಸೊ ಹಾಗಾಗಿ ಆದರೆ ಏನಪ್ಪ ಅಂದರೆ ಸ್ವಲ್ಪ ಪ್ರೈವಸಿ ಅನ್ನೋದು ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಕೂಡ ಆ ಊರ ಹೆಸರು ಅಂದರೆ ನಮ್ಮದು ಚಿತ್ರದುರ್ಗ ಅಷ್ಟೇ. ನಮ್ಮದು ಚಿತ್ರದುರ್ಗ ಹಿರಿಯೂರು, ಹಿರಿಯೂರ ಹತ್ರ ಒಂದು ಹಳ್ಳಿ ನಮ್ಮದು. ಸೊ ಹಾಗಾಗಿ ಸುಮಾರಷ್ಟು ಜನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗಾಗಿ ಎಲ್ರಿಗೂ ನಾನು ಚಿತ್ರದುರ್ಗದವಳು. ಸೊ ಚಿತ್ರದುರ್ಗದಿಂದ ಸ್ವಲ್ಪ ದೂರದಲ್ಲಿ ಒಂದು ಹಳ್ಳಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನಾನು ವೀಡಿಯೋಸ್ನ ಮಾಡ್ತಾ ಇರೋದು. ಸೊ ಎಲ್ರಿಗೂ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮೆಲ್ರಿಗೂ ಏನು ಹೇಳ್ಬಾರ್ದು ಅನ್ನೋದು ನನ್ನ ಉದ್ದೇಶ ಅಲ್ಲ, ಬಟ್ ಆದರೂ ಕೂಡ ನಿಮಗೂ ಕೂಡ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ನೀವೆಲ್ಲರೂ ನನ್ನ ವೀಡಿಯೋಸ್ನ ನೋಡಿ ಅಷ್ಟು ಕುತೂಹಲದಿಂದ ಕಮೆಂಟ್ನ ಮಾಡ್ತೀರಾ ಅಂದಾಗ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ತುಂಬಾ. ಅದಕ್ಕೆಲ್ರಿಗೂ ನೀವೆಲ್ಲರೂ ಕಮೆಂಟ್ ಮಾಡೋರೆಲ್ರಿಗೂ thank you, thank you so much ಅಂತ ಹೇಳ್ತೀನಿ.
ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ಎಂಥದ್ದು ಹಬ್ಬ ಮುಗಿಸ್ಕೊಂಡು ಗೌರಿ ಹಬ್ಬ.
ಹಬ್ಬ ತಿಂಗ್ಳುಗಟ್ಲೆ ಹಬ್ಬ ಮಾಡ್ತಾಳೆ,
ವಾರ ಆಯ್ತು ಹಬ್ಬ ಮಾಡಿ, ಆದರೂ ನಾವು ಹೋಗ್ಲಿಲ್ಲ, ಇಲ್ಲೇ
ಮರ್ಯಾದಿಲ್ಲ.
ಇವಾಗ ಹೋಗ್ತಿದ್ದೀನಿ. ನಾಳೆ ಹೋಗ್ತೀನಿ, ಬಟ್ ಇವತ್ತು ಸೋಮವಾರ ಅಲ್ಲ, ಇವತ್ತು ಹಾಕಿಸ್ಕೋಬೇಕು. ನಾಳೆ ಮಂಗಳವಾರ ಹಾಕಲ್ಲಲ್ಲ, ಇವತ್ತು ಹಾಕಿಸ್ಕೊಂಡು ನಾಳೆ
ನಾಳೆ ಗೋಯಿಂಗು.
ನಾಳೆ ಗೋಯಿಂಗ್.
ಇದು ಫಸ್ಟ್ನೇ ಸರಿ ಮಡ್ಲಕ್ಕಿ
ಹಾಂ, ಇದು ಫಸ್ಟ್ನೇದು ನನ್ನ ಗೌರಿ ಹಬ್ಬದ ಫಸ್ಟ್ನೇ ಮಡ್ಲಕ್ಕಿ.
ಗಂಡನ ಮನೆಗೆ ಹೋದ್ಮೇಲೆ ಮಡ್ಲಕ್ಕಿ.
ಇವನ್ನೆಲ್ಲ ಎತ್ಕೊಂಡು ಹೋಗ್ಬೇಕಾ?
ಹೋಗಿ ಪಾಯಸ ಮಾಡಿದ್ರೆ ನೀರು ಗುಡಾಣದ ಮ್ಯಾಕ್ ಇಕ್ಕು.
ಎತ್ಕೊಂಡೋಗಿ ಪಾಯಸ ಮಾಡಬೇಕು. ಗುಣ
ಅಲ್ಲ, ನೀರು ಕುಡಿಯೋ ನೀರು ಇರುತ್ತಲ್ಲ, ಅದ್ರ ಮ್ಯಾಗ ಸ್ವಲ್ಪ ಇಕ್ಕಿ ತಣ್ಣಗಿರ್ಲಿ ಅಂತ.
ಹಾಂ ಹ್ಞೂ ತವ್ರ ಮನೆ ತಣ್ಣಗೆ ಗುಡಾಣ.
ನಮ್ಮಮ್ಮರ ಕಾಲದಾಗೆ ಗುಡಾಣದ ಮೇಕೆ
ಹ್ಞೂ,
ಯಾಕೆ ಗೊತ್ತಾ ಫ್ರೆಂಡ್ಸ್, ಅವಾಗ ಇಕ್ಕ ಟೇಬಲ್ ಗೇಬಲ್ ಎಲ್ಲ ಇರಲಿಲ್ಲ, ಅದಕ್ಕೆ ಗುಡಾಣ
ಅಲ್ಲ, ಟೇಬಲ್ ಅಲ್ಲ, ಗುಡ ನೀರಿಂದ್ರ ಮ್ಯಾಕ್ ಇಕ್ಬೇಕಂತ.
ಇಕ್ಕಿ ತಣ್ಣಗಿರ್ಲಿ ಅಂದು. ಯಾಕಂದ್ರೆ ಕೆಳಗೆ ಹುಳ ಗಿಳ ಬೀಳ್ತವೆ ನಮ್ಮ.
ಅಲ್ಲ, ತವ್ರ ಮನೆ ತಣ್ಣಗಿರ್ಲಂತ, ತವ್ರ ಮನೆ ತಣ್ಣಗಿರ್ಲಂತ.
ಏನೇನೋ ಹೇಳ್ತಾರೆ ಇವ್ರು.
ತವ್ರ ಮನೆ ತಣ್ಣಗಿರ್ಲಿ ಅಂತ ಹೇಳಿ ಉದ್ಧಾರ ಆಗಲಿ,
ತವ್ರ ಮನೆ ತಣ್ಣಗಿರ್ಲ ಅಂತಲೋ, ನಿಮಗೆ ಮಡ್ಲಕ್ಕಿ ತಣ್ಣಗ್ ಬರ್ಲು ಅಂತಲೋ.
ಆಮೇಲೆ ಏನ ಚೆನ್ನಾಗಿ ಬೆಳೀಲಿ ತವ್ರ ಮನೆ.
ಓಕೆ, ಫಸ್ಟ್ನೇ ಮಡ್ಲಕ್ಕಿ ತಗೊಂಡಿದ್ಯಾ, ಖುಷಿ ಆಗ್ತಾಯ್ತಾ?
ಖುಷಿ ಆಗ್ತಾ ಇದೆ. ಆದ್ರೆ ಅಯ್ಯೋ ಮದ್ವೆ ಆಯ್ತಲ್ಲ ಅಂತ ದುಃಖ ನೋಡ್ತೀನಿ.
ಯಾಕ ಬಲ್ಗಡೆ ಹೂವು ಕೊಟ್ಲ ಬ್ರಾಜ್?
ಹ್ಞೂ, ಅವಳೇನು ದೇವರು?
ದೇವ್ರು ಕೊಟ್ಟಿದ್ದೀನಿ.
ದೇವ್ರ ಕಣೆ ಹೆಣ್ಮಕ್ಳು.
ನೆಕ್ಸ್ಟ್ ಲಕ್ಷ್ಮಿ ಲಕ್ಷ್ಮಿ ಬರ್ಬೇಕು ಮನೆಗೆ.
ಹ್ಞೂನಮ್ಮ,
ಬರ್ತೈತೆ ನಮ್ಮ ಅಣ್ಣಗೆ ಮದ್ವೆ, ಲಕ್ಷ್ಮಿನೇ ಬರೋದು.
ಲಕ್ಷ್ಮಿಯವ್ರು ಬರ್ತಾರೆ,
ಲಕ್ಷ್ಮಿ ಬರ್ತೈತೆ, ಲಕ್ಷ್ಮಿ ಬರ್ತಾಳೆ, ಲಕ್ಷ್ಮಿ ಅದಕ್ಕೆ
ಲಕ್ಷ್ಮಿ ಬರಲ್ಲ, ಲಕ್ಷ್ಮಿಯರ್.
ಲಕ್ಷ್ಮಿಯವ್ರು ಬರ್ತಾರೆ.
ಬರ್ತಾಳೆ. ಯಾವ ಲಕ್ಷ್ಮಿ ಅದಕ್ಕೆ ಬರ್ತಾಳೋ ಗೊತ್ತಿಲ್ಲ, ಬರ್ತಾಳೆ.
ಬಿಡಮ್ಮ, ಅಲ್ಲಿರ್ಲಿ.
ಕೆಲವೊಂದು ವಿಚಾರಗಳನ್ನ ಹಿಂದಿನ ಕಾಲದಿಂದ ಹಿರಿಯರು ನಡೆಸ್ಕೊಂಡು ಬಂದಿರ್ತಾರೆ. ಸೊ ಅದನ್ನೆಲ್ಲ ಈ ಕಾಲದಲ್ಲಿ ಏನಾಗುತ್ತೆ ಅಂದರೆ ಅದೆಲ್ಲ ಮೂಢನಂಬಿಕೆ ಅದು ಇದು ಅಂತ ಕೆಲವೊಂದಷ್ಟು ವಿಚಾರಗಳನ್ನ ನಂಬೋದಿಲ್ಲ, ಹಾಗೆ ಫಾಲೋ ಮಾಡೋದಿಲ್ಲ ಅಂತಲೇ ಹೇಳ್ಬೋದು.
ಸೀರಿಯಸ್
ಆದರೆ ಕೆಲವೊಂದಷ್ಟು ವಿಚಾರಗಳು ಅದು ಕರೆಕ್ಟ್ ಅಂತ ಅನಿಸ್ಬೋದು ಕೆಲವೊಂದು ಟೈಮ್ ಮಾತ್ರ, ಎಲ್ಲ ಟೈಮು ಅನಿಸಲ್ಲ ಅಂತ ಅನಿಸುತ್ತೆ.
ಮಕ್ಕ
ಕೆಲವೊಂದು ಟೈಮ್ ಅನಿಸುತ್ತೆ ಹಿರಿಯರು ಹಿಂದಿನ ಕಾಲದಿಂದ ಏನು ಮಾಡ್ತಾಯಿದ್ರು ಅದೆಲ್ಲವೂ ಸತ್ಯ ಅಂತ ಕೆಲವೊಮ್ಮೆ ಅನಿಸುತ್ತೆ. ಏನಾದರೂ ನಮಗೆ ಹಿಂದೆ ಮುಂದೆ ಆಗುತ್ತೆ ನೋಡಿ. ಸೊ ಆ ಒಂದು ಟೈಮಲ್ಲಿ ಓ ಹಿರಿಯರು ಈ ಥರ ನಡೆಸ್ಕೊಂಡು ಬರ್ತಾಯಿದ್ರು, ಸೊ ಅದಕ್ಕೆ ಈ ಥರ ಆಯ್ತೇನೋ ಅಂತ ನಮಗೊಂದು ಫೀಲ್ ಬರುತ್ತೆ. ಬಟ್ ಆದರೆ ನಾನು ಈ ವಿಷಯನ ಈಗ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಇವಳು ಹೇಳಿದ್ಲು ವಿಡಿಯೋದಲ್ಲಿ ಮಂಗಳವಾರ, ಇವತ್ತು ಸೋಮವಾರ ಮಡ್ಲಕ್ಕಿ ಹಾಕಿಸ್ಕೊಳ್ತಾ ಇದ್ದೀನಿ ಅಂತ. ಮಂಗಳವಾರ ತವ್ರ ಮನೆಯಿಂದ ಹೋಗಬಾರ್ದು ಅಂತ ಕೆಲವೊಂದು ಇದೆ. ಸೊ ಆದರೆ ಅದು ಇವಳು ಕೂಡ ಮಂಗಳವಾರ ಹೊರಟ್ಲು. ಹೊರಟಾದ್ಮೇಲೆ ಮತ್ತೆ ರಿಟರ್ನ್ ಬಂದ್ಲು, ಫುಲ್ ಹುಷಾರಿಲ್ಲ ಅದು ಇದು ಅಂದ್ಕೊಂಡು. ಸೊ ಆದರೆ ಹೆಲ್ತ್ ಇಶ್ಯೂಗೂ ಅದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ಕೇಳಿದಾಗ ನಿಜವಾಗ್ಲೂ ಗೊತ್ತಿಲ್ಲ. ಅದೆಲ್ಲನೂ ನಮ್ಮ ನಂಬಿಕೆಗೆ ಬಿಟ್ಟಿದ್ದು. ಸೊ ನಮ್ಮ ಬಾಡಿಲಿ ಫಂಕ್ಷನ್ಸ್ ಏನೇನು ಆಗುತ್ತೆ ನೋಡಿ, ಸೊ ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಮೆಡಿಕಲ್ ಪ್ರಕಾರ ಹೋದಾಗ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೆ ಅದೆಲ್ಲವೂ ಕೆಲವೊಂದು ಟೈಮ್ ಈ ಥರ ಆದಾಗ ಕೆಲವೊಂದು ಸನ್ನಿವೇಶದಲ್ಲಿ ಅದೆಲ್ಲ ನಂಬಬೇಕು ಅಂತ ಅನಿಸುತ್ತೆ. ಗೊತ್ತಿಲ್ಲ, ಅದೆಲ್ಲ ನಾವು ಏನು ನಂಬ್ತೀವಿ ನೋಡಿ, ನಾವು ಏನು ಫಾಲೋ ಮಾಡ್ತೀವಿ ಅದಕ್ಕೆ ಮೇಲೆ ಬಿಟ್ಟಿದ್ದು ಅಂತಲೇ ಹೇಳ್ಬೋದು. ಇವಳಿಗೂ ಕೂಡ ಟೈಫಾಯ್ಡ್ ಆಗಿತ್ತು, ಹಾಗಾಗಿ ಡ್ರಿಪ್ಸ್ ಇತ್ತು, ಹಾಕಿಸ್ಕೊಳ್ತಾ ಇದ್ಲು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching this video.